ಉಡುಪಿ ನಗರದ ದೊಡ್ಡಗುಡ್ಡೆಯಲ್ಲಿ ರಾಮನಗರ ಮತ್ತು ಮಾಗಡಿ ರೈತರಿಂದ ನಿನ್ನೆ ಮಾವು ಮಾರಾಟ ಮತ್ತು ಪ್ರದರ್ಶನ ಮೇಳ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ವಿದ್ಯಾಕುಮಾರಿ ಚಾಲನೆ ನೀಡಿದರು. ಸಿಂಧೂರ, ತೋತಾಪುರಿ, ಬಾದಾಮಿ, ಮಲ್ಲಿಕಾ, ಮಲಗೋವಾ ಇತ್ಯಾದಿ ಹಲವು ಬಗೆಯ ಮಾವಿನ ಹಣ್ಣುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಮೇಳಕ್ಕೆ ನೂರಾರು ಜನರು ಭೇಟಿ ನೀಡಿ ವೀಕ್ಷಿಸಿದರು. ಹಲವರು ಮಾವಿನ ಹಣ್ಣುಗಳನ್ನು ಖರೀದಿಸಿದರು.
18ರಿಂದ 20 ರೈತರು.
ಬಳಿಕ ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ಡಾ ವಿದ್ಯಾಕುಮಾರಿ, ಪ್ರದರ್ಶನ ಇದೇ 20ರವರೆಗೆ ನಡೆಯಲಿದೆ. 150 ರೈತರು ಭಾಗಿಯಾಗಿದ್ದು, ಸುಮಾರು 40 ಬಗೆಯ ಹಣ್ಣುಗಳನ್ನು ಪ್ರದರ್ಶನಕ್ಕಿಡಲಾಗಿದೆ. ಉಡುಪಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸಿ ರಾಮನಗರದ ರೈತರಿಗೆ ಪ್ರೋತ್ಸಾಹ ನೀಡಬೇಕು ಎಂದು ಮನವಿ ಮಾಡಿದರು.
ಯಾಕಂದರೆ ಅತ್ಯುತ್ತಮವಾಗಿರುವ ಹಣ್ಣುಗಳು, ಒಂಥರ ನ್ಯಾಚುರಲ್ ಆಗಿ ಹಣ್ಣು ಮಾಡಿರುವಂಥ ಹಣ್ಣುಗಳು ಇಲ್ಲಿವೆ. ಅದರಿಂದಾಗಿ ಅದನ್ನೊಂದು ಅವರಿಗೂ ಕೂಡ, ರೈತರಿಗೆ ಅಷ್ಟು ದೂರದಿಂದ ಬಂದವರಿಗೂ ಕೂಡ ಅನುಕೂಲ ಆಗಬೇಕು ನಮ್ಮಿಂದ ಇಲ್ಲಿಗೆ ಕರೆಸ್ಕೊಂಡಿರೋದ್ರಿಂದಾಗಿ. ಅದರಿಂದಾಗಿ ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಕೋರ್ತೇನೆ.
ಮತ್ತು ಆಪ್ಕಾಮ್ಸ್ಗಾಗಿರ್ಬೋದು
ದೂರದರ್ಶನದೊಂದಿಗೆ ಮಾಗಡಿ ರೈತ ಬಿಆರ್ ಸಿದ್ದರಾಜು, ಸಾವಯವ ಮಾದರಿಯಲ್ಲಿ ಹಣ್ಣುಗಳನ್ನು ಸಂಸ್ಕರಿಸಿ ಮಾರಾಟ ಮಾಡಲಾಗುತ್ತಿದೆ. ಆನ್ಲೈನ್ ಮತ್ತು ನೇರವಾಗಿ ಮಾರಾಟ ಮಾಡುತ್ತಿದ್ದೇವೆ. ಉತ್ತಮ ಗುಣಮಟ್ಟದ ಹಣ್ಣುಗಳ ಖರೀದಿಸಲು ಇದೊಂದು ಅವಕಾಶವಾಗಿದೆ ಎಂದರು.
ಒಂದು ಹೆಚ್ಚಿನ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ. ಈ ವಿಚಾರದಲ್ಲಿ ಹೇಳೋದಾದರೆ ರೈತ ಯಾವತ್ತೂ ಮಧ್ಯವರ್ತಿಗಳಿಗೆ ಕೊಡಬಾರ್ದು. ಯಾವುದೇ ಒಂದು ವಸ್ತು ಆಗಲಿ, ಮಣ್ಣಾಗಲಿ, ಗೊಬ್ಬರ ಆಗಲಿ, ನೀರಾಗಲಿ, ಯಾವುದೇ ಒಂದಾಗಲಿ, ಯಾವುದೇ ಒಬ್ಬ ದಳ್ಳಾಳಿ ಕೊಟ್ಟ ಅಂದರೆ ಆ ರೈತ ಮೇಲಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ರೈತ ಮೊದಲು ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಕಲಿಬೇಕು.
ಒಳ್ಳೆಯ ಒಂದು ಅಂಶ.
ಗ್ರಾಹಕ ಶಂಕರನಾರಾಯಣ, ಯಾವುದೇ ರಾಸಾಯನಿಕ ಬಳಸದೆ ಸಾವಯವ ವಿಧಾನದಲ್ಲಿ ಹಣ್ಣು ಮಾಡಲಾಗಿದೆ.
ಹಾಗೂ
ಉತ್ತಮ ಗುಣಮಟ್ಟದ ಜೊತೆಗೆ ಬೆಲೆಯೂ ಕಡಿಮೆ ಇದೆ ಎಂದು ತಿಳಿಸಿದರು.
ಇಲ್ಲಿ ರೈತರೇ ತಾವು ಬೆಳೆದ ಬೆಳೆಯನ್ನು ನೇರವಾಗಿ ತಂದು ಈ ಮಾರುಕಟ್ಟೆಯಲ್ಲಿ ಮಾರ್ತಾರೆ. ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಪ್ರವೇಶ ಇಲ್ಲ. ಈ ಸಂಪೂರ್ಣ ಹಣ ಅನ್ನುವಂಥದ್ದು ಯಾವುದೇ ಯಾರಿಗೂ ಇಲ್ಲ, ಬೆಳೆದ ರೈತನಿಗೆ ಮಾತ್ರ ಸಿಗ್ತದೆ. ಅದು ತುಂಬ ಖುಷಿಯಾದ ವಿಚಾರ. ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ. ಹಾಗಾಗಿ ಇದರಿಗೆ ರೈತರು ಇದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳುತ್ತಾರೆ.